ಹರ್ಷ, ಡ್ಯಾಡಿ ಅಂತ ಹೇಳು. ರಂಜಿತಾ ಅಂತ ಹೇಳು. ಮಣಿ ಅಂತ ಹೇಳು. ಶ್ವೇತಾ. ಚಚ್ಚು, ಚಚ್ಚು. ಕುನ್ನಿ ಎಲ್ಲೋತು ಮಗ? ದದ್ದೆ ಮಗ. ಅವ್ವ ಎಲ್ಲಿ ಹೋಗಿತ್ತಿ? ಅವ್ವ, ತಾತ, ಡ್ಯಾಡಿ ಎಲ್ಲೋದ್ರು? ಚಾಕಿ ತರಕ್ಕೆ. ಹಣ್ಣು ಮತ್ತೆ? ಮತ್ತೆ ಇನ್ನೇನು? ಎಷ್ಟು ಎಷ್ಟು ಥರ ಕೇಳಿದೆ ನೀನು? ಆಲ್ಡು. ಲಾಲಿ ಪೆಪ್ಪಿ ಬೇಡ? ಲಾಲಿ ಪೆಪ್ಪಿ, ಲಾಲಿ ಪೆಪ್ಪಿ. ಬಾವಾ ಅಂತೇಳು ಮಗ. ಮಣಿ. ಹಾಗೆಲ್ಲ ಮಾಡಬಾರ್ದು, ಹಾಗೆಲ್ಲ ಮಾಡಬಾರ್ದು. ತಪ್ಪಿ ಬೇಡವಾ? ಏಸ್. ಹರ್ಷ, ಕಣ್ಣು ನೋಡಿ, ಕಣ್ಣು ನೋಡಿ. ಏಕ್ ದೋ ಮಾಡು. ಹಾಂ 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 ಹಾಂ. 1 1 2 3 ಮಾಡು. 2 2 3 4 5 6. ಮಗ, ನವೀನ, ಚಿಕ್ಕು ಕರಿ. ಚಿಕ್ಕು, ಚಿಕ್ಕು, ಗಂಗು, ಗಂಗು. ಎಲ್ಲೋದ್ರು ಮಗ ಗಂಗು? ಹರ್ಷ, ಕಾರ್ ಓಡ್ಸೋದು ಹೆಂಗೆ? ಸರಿ ತೋರ್ಸು, ಕಾರ್ ಓಡ್ಸೋದು ಹೆಂಗೆ? ಚಿಕ್ಕು ಹೆಂಗೆ ಕಾರ್ ಡ್ರೈವಿಂಗ್ ಮಾಡ್ತಾರೆ? ಚಿಕ್ಕು ಹೆಂಗೆ ಕಾರ್ ಡ್ರೈವಿಂಗ್ ಮಾಡ್ತಾರೆ? ಏಶ್. ಹರ್ಷ ಊಟ ಹೆಂಗೆ ಮಾಡ್ತಾನೆ? ಹರ್ಷನ್ ಕಣ್ಣೆಲ್ಲಿದೆ? ಕಾಲೆಲ್ಲಿದೆ? ಕೈ ಎಲ್ಲಿದೆ? ಕಾಲೆಲ್ಲಿದೆ? ತಲೆ, ಕೂದಲು, ಹೊಟ್ಟೆ, ಹೊಟ್ಟೆ, ಹೊಟ್ಟೆ ಎಲ್ಲಿದೆ ನಿಂದು? ಹೊಟ್ಟೆ ಎಲ್ಲಿದೆ ನಿಂದು ಹರ್ಷಂದು? ಕಿವಿ ಎಲ್ಲಿದೆ? ಕಿವಿ, ಹೊಟ್ಟೆ, ಹೊಟ್ಟೆ.
ಹರ್ಷ ಎಲ್ಲಿದ್ದಾನೆ? ಹರ್ಷ ಎಲ್ಲಿದ್ದಾನೆ? ಹರ್ಷ ಎಲ್ಲಿದ್ದಾನೆ? ಎಲ್ಲಿದ್ದಾನೆ ಹರ್ಷ? ಇದೇನು ಹರ್ಷ? Cap, cap. Harsha, mummy ಅಂತ ಹೇಳು. ಚಾಕ್ಲೇಟ್ ಕೊಡ್ತೀನಿ ಹೇಳು. ಜೇಮ್ಸ್ ಕೊಡ್ತೀನಿ, ಮಮ್ಮಿ ಅಂತ ಹೇಳು. Mummy, mummy.
ನಾಳೆ ಒಂದು ಮದುವೆ ಮನೆಗೆ ಹೋಗೋಣ, ಶಾಕಿ ಕೊಡ್ತಾರೆ ಮದುವೆ ಮನೆಗೆ. ಪ್ಯಾ ಡುಮ್ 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 ಅನ್ಸ್ತಾರಲ್ಲ, ಹೋಗೋಣ ನಾಳೆ ಮದುವೆ ಮನೆಗೆ. ಉಂಡೆ ಕೊಡ್ತಾರೆ, ಉಂಡೆ, ಒಂದು ಉಂಡೆ. ಹ್ಞೂ, ಊ ಊ ಅನ್ನವಲ್ಲ.
ಕಾರ್ ಓಡ್ಸೋದು ಹೆಂಗೆ ಹರ್ಷ? ಕಾರ್ ಓಡ್ಸೋದು ಹೆಂಗ? ಜಾಜು. ಹರ್ಷ, ಡ್ಯಾಡಿ ಎಲ್ಲೋತು? ಡ್ಯಾಡಿ ಎಲ್ಲೋಯ್ತಾ?